ಎಂ ಪಿ ಮಾಡೋದು. ನೀವು ಮಹಾರಾಷ್ಟ್ರದಲ್ಲಿ ನೋಡಿ, ಯಾರ್ಯಾರೆಲ್ಲ ಅಲ್ಲಿ ಪಕ್ಷಕ್ಕೆ ಯಾವ್ಯಾವ ಸ್ಕ್ಯಾಮ್ ಮೇಲೆ ಅವರು ಸಿ ಬಿ I ತನಿಖೆ ನಡೆದು ಎಷ್ಟು ಸಾವಿರ ಕೋಟಿಗಳು ತನಿಖೆಗಳು ಇಡಿಗಳು ಇದು ಮಾಡಿದ್ರು ಅವ್ರ ಮೇಲೆ. ಅವರೆಲ್ಲ ಬಿಜೆಪಿಗೆ ಹೋದ್ಮೇಲೆ ಅವರು ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ, ಮತ್ತೆ ಮಂತ್ರಿಗಳಾಗಿದ್ದಾರೆ, ಮತ್ತೆ ಮಹಾರಾಷ್ಟ್ರದಲ್ಲಿ ಮಂತ್ರಿಗಳಾಗಿದ್ದಾರೆ ಗೌರ್ಮೆಂಟ್ ಅಲ್ಲಿ. ಇಂಥ ಒಂದು ವ್ಯವಸ್ಥೆ ಇವತ್ತು ಅಂದ್ರೆ ಪ್ರಜಾಪ್ರಭುತ್ವದ ಅಡಿಪಾಯನೇ ಅಲುಗಾಡಿಸುವಂತ ಒಂದು ವ್ಯವಸ್ಥೆನ ಇವತ್ತು ಬಿಜೆಪಿ ಸರ್ಕಾರ ಇವತ್ತು ನಿರ್ಮಾಣ ಮಾಡಿರೋದ್ರಿಂದ ಇದನ್ನ ಹೋರಾಟ ಮಾಡಲಿಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಇವತ್ತು ನೀವು ಹಳ್ಳಿನಲ್ಲೂ ಕೂಡ ಅವ್ರ ವಿರುದ್ಧ ಅಥವಾ ಅವ್ರು ಹಾಕುವಂತ ಟ್ಯಾಕ್ಸಸ್ ಇರ್ಬೋದು. ಇವತ್ತು ನಿಮಗೆ ಗೊತ್ತಿದೆ ಜಿ ಎಸ್ ಟಿ ಟ್ಯಾಕ್ಸ್ ಎಷ್ಟು ಮಟ್ಟಿಗೆ ಎಷ್ಟು ಪ್ರಮಾಣದಲ್ಲಿ ಜನ ನಲುಗ್ತಾ ಇದ್ದಾರೆ, ಸಣ್ಣ ಪುಟ್ಟ ಸ ಕಾರ್ಖಾನೆಗಳು ಇವತ್ತು ನಲುಗೋಗ್ತಾ ಇದ್ದಾವೆ. ಇಂಥದ್ದೆಲ್ಲ ಇದಾಗಬೇಕು ಅಂತ ಅಂದ್ರೆ ಇವತ್ತೊಂದು ದಿವಸ ಬಿಜೆಪಿಗೆ ಯಾವುದಕ್ಕೂ ಹೆದರ್ಕೊಳ್ದಾನೆ ಇವತ್ತು ಹೋರಾಟ ಮಾಡೋದಕ್ಕೆ ತಾಕತ್ತಿರುವಂತ ವ್ಯಕ್ತಿ ಅಂತಂದ್ರೆ ರಾಹುಲ್ ಗಾಂಧಿ ಮಾತ್ರ ಸಾಧ್ಯ ಇವತ್ತಿನ ಪರಿಸ್ಥಿತಿನ. ಪ್ರತಿ ಒಬ್ಬರು ಕೂಡ ಮೀಡಿಯಾ ಕೂಡ ಇವತ್ತು ಅದನ್ನ ಒಪ್ಕೋತದೆ, ಬರೀತಾರೆ. ಇವತ್ತೊಂದು ಎಷ್ಟೋ ಎಡಿಟೋರಿಯಲ್ ಬರೀತಾ ಇದ್ದಾರೆ, ರಾಹುಲ್ ಗಾಂಧಿ ಮಾತ್ರ ಯಾವುದೇ ಭಯ ಇಲ್ದೇನೆ ಬಿಜೆಪಿ ವಿರುದ್ಧ ಹೋರಾಡೋದಕ್ಕೆ ಆಗುತ್ತೆ, ಇನ್ಯಾವ ನಾಯಕರುಗಳು ಕೂಡ ಸಾಧ್ಯ ಇಲ್ಲ. ಯಾಕೆಂದ್ರೆ ಎಲ್ಲಾ ನಾಯಕರುಗಳು ಒಂದಲ್ಲ ಒಂದು ರೀತಿಯಲ್ಲಿ ಇನ್ನೆಲ್ಲ ಕನೆಕ್ಷನ್ಸ್ ಇರುತ್ತೆ. ಆದ್ರೆ ರಾಹುಲ್ ಗಾಂಧಿ ಅವರಿಗೆ ಯಾವುದೂ ಇಲ್ಲ. ನಿರ್ಭೀತಿಯಿಂದ ಇವತ್ತು ಇಡೀ ಇದರದ್ದು ವ್ಯವಸ್ಥೆ ವಿರುದ್ಧ ಇವತ್ತೇನು ಬಿಜೆಪಿ ವ್ಯವಸ್ಥೆ ಇದೆ ಅದ್ರ ಮಧ್ಯೆ ಇವತ್ತು ಬಿ ಟಿ ಲಲಿತಾ ನಾಯಕ್ ಅವರು ತುಂಬಾ ಚೆನ್ನಾಗಿ ಹೇಳೋದು, ಕಾವಿ ತೊಡೆದನೇ ಇರುವಂತ ಸಂತ ಅಂತ ಅಂತ ಅಂದ್ರೆ ಇವತ್ತು ರಾಹುಲ್ ಗಾಂಧಿ ಅಂತ. ನಿಜವಾಗ್ಲೂ ನಾನು ಅದನ್ನು ಒಪ್ಕೋತೀನಿ. ಆ ಒಂದು ಇದರ ನಿಟ್ಟಿನಲ್ಲಿ ಇವತ್ತು ರಾಹುಲ್ ಗಾಂಧಿ ಸಾಗಿದ್ದಾರೆ. ಅದು ಇವತ್ತು ಅನ್ನಿಸ್ಬೋದು ಎಷ್ಟೋ ಜನಕ್ಕೆ, ಏನ್ ಮಾತಾಡ್ತಾರೆ ಇದಾಗುತ್ತಾ ಅಂತ. ಯಾವಾಗ್ಲೂ ಕೂಡ ಸುಮಾರು ಮುನ್ನೂರು ಮೂವತ್ತು ವರ್ಷಗಳ ಕಾಲ ಬ್ರಿಟಿಷ್ನವರು ಆಳಿದ್ರು ನಮ್ಮನ್ನ. ಅಷ್ಟು ವರ್ಷ ಆಗದೇನೆ ಇರೋದನ್ನ ಮಹಾತ್ಮ ಗಾಂಧಿ ಅವರ ನೇತೃತ್ವದಲ್ಲಿ ಇದೇ ಕಾಂಗ್ರೆಸ್ ಪಕ್ಷ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ನಾವು ಸರ್ಕಾರ ಇದನ್ನ ಸ್ವಾತಂತ್ರ್ಯ ತಗೋತೀವಿ ನಮ್ಮ ದೇಶಕ್ಕೆ ಅಂತ ಅಂತ ಹೇಳಿದಿದ್ರೆ ಅವತ್ತು ಕೂಡ ಯಾರು ನಂಬ್ತಾ ಇರಲಿಲ್ಲ. ಆದ್ರೆ ನಮ್ಗೆ ಸ್ವಾತಂತ್ರ್ಯ ಬಂತಲ್ವಾ, ನಾವು ತಗೊಂಡ್ವಲ್ಲ ಸ್ವಾತಂತ್ರ್ಯನ. ಇಡೀ ಪ್ರಪಂಚಕ್ಕೆ ಒಂದು ಕಡೆ ಅಹಿಂಸೆ ಅನ್ನೋ ಅಸ್ತ್ರದಿಂದ ಇವತ್ತು ಕೂಡ ಸ್ವಾತಂತ್ರ್ಯನ ಪಡೆದಂತ ಒಂದೇ ಒಂದು ದೇಶ ಅಂದ್ರೆ ಅದು ಕೇವಲ ಬರೀ ಭಾರತ. ಅದು ಭಾರತ ಮಾತ್ರ ಅದನ್ನ ಮಾಡೋದಕ್ಕೆ ಸಾಧ್ಯ ಅಂತ ಆ ನಿಟ್ಟಿನಲ್ಲಿ ಇವತ್ತು ರಾಹುಲ್ ಗಾಂಧಿ ಅವರು ಸಾಗಿದ್ದಾರೆ ಇವತ್ತು ದಿವಸ. ಅದಕ್ಕೆ ನಾವೆಲ್ಲರೂ ಕೂಡ ಆ ಚಳುವಳಿಗಳು ಏನಿದ್ವು ಆ ನಿಟ್ಟಿನಲ್ಲಿ ಇವತ್ತೂ ಕೂಡ ಆ ಚಳುವಳಿಗಳು ನಡೆಸೋ ನಿಟ್ಟಿನಲ್ಲಿ ಮುನಿಯಪ್ಪನವ್ರು ಹೇಳಿದ್ರು, ಓಟು ಏನು ಸಮಸ್ಯೆಗಳಿದೆ, ಅಕ್ರಮ ನಡೆದಿದೆ, ಅದಕ್ಕೆ ಒಂದು ಕಾವಲು ಸಮಿತಿ ಮಾಡಬೇಕು ಅಂತ. ನಾವೀಗಾಗಲೇ ಏಳು ತಿಂಗಳಿಂದನೇ ನಾವು ಐದು ಸಮಿತಿಗಳನ್ನ ನಾವು ಮಾಡಿದ್ವಿ. ನಾವು ನಾಗರಾಜ್ ಯಾದವ್ ಅವರ ನೇತೃತ್ವ ನೇತೃತ್ವದಲ್ಲಿ ಮತ್ತೆ ನಮ್ಮ ಐದು ಜನ ಇವರು ಎಂ ಎಲ್ ಸಿಗಳ ನೇತೃತ್ವದಲ್ಲಿ ನಾವು ಮಾಡಿದ್ವಿ ಅಲ್ವಾ ನಾಗರಾಜ್ ಯಾದವ್ ಅವರೇ, ಮಾಡಿದ್ವಿ ನಾವು. ಅದ್ರ ಜೊತೆಗೆ ಒಬ್ಬರು ಮೇಯರು, ಎಕ್ಸ್ ಮೇಯರು ಮತ್ತೆ ಆಡಳಿತ ಪಕ್ಷದ ನಾಯಕರು ಕಾರ್ಪೊರೇಷನ್ ಇಬ್ಬಿಬ್ಬರನ್ನ ನೇಮಕ ಮಾಡಿ ನಾವು ಇವಾಗ ಆಗ್ಲೇ ನಾವು ಸೆವೆನ್ ಮಂತ್ಸ್ ಇಂದ ಕಮಿಟಿಗಳು ಮಾಡಿದ್ದೀವಿ. ಈಗಾಗಲೇ ಅವರು ಸಾಕಷ್ಟು ಸಭೆಗಳನ್ನ ಮಾಡಿ ಅವ್ರು ಯಾವ ರೀತಿಯಲ್ಲಿ ನಾವು ಮಾಡಬೇಕು ಅಂತ ಅವರೆಲ್ಲ ರಿಪೋರ್ಟ್ ಎಲ್ಲ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅವ್ರು ಮುಂದಿನ ದಿನಗಳಲ್ಲೂ ಕೂಡ ಬಹಳ ಸೀರಿಯಸ್ ಆಗಿ ಅಕ್ರಮ ಸಕ್ರಮ ಏನಾಗಿದೆ ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳನ್ನು ಕೂಡ ಅದನ್ನ ಸೀರಿಯಸ್ ಆಗಿ ತಗೋತಾರೆ. ಯಾಕೆ ಅಂತಂದ್ರೆ ಇವತ್ತು ರಾಹುಲ್ ಗಾಂಧಿ ಅವರು ಏನ್ ಎತ್ತಿದ್ದಾರೆ ಇಶ್ಯೂ, ಇದು ಸಣ್ಣ ಇಶ್ಯೂ ಅಂತ ಯಾರಾದ್ರೂ ಅನ್ಕೊಂಡಿದ್ರೆ ಅವರ ದಡ್ಡತನ ನನ್ನ ಪ್ರಕಾರ.
ಯಾಕೆಂದ್ರೆ ಇವತ್ತು ನಂಬರ್ ಗೇಮ್ ಅನ್ನೋದು ಎಷ್ಟು ಮಟ್ಟಿಗೆ ಇದೆ ಅಂತ ಅಂದ್ರೆ, ನಿಮ್ಗೆ ನಂಬರ್ಸ್ ಇಲ್ಲ ಅಂತ ಅಂತ ಅಂದ್ರೆ ತೊಂಬತ್ ನಲವತ್ತೊಂಬತ್ತು ಬಂದಿದ್ರು ಕೂಡ ಅದು ಐವತ್ತಾಗಕ್ಕೆ ಸಾಧ್ಯ ಇಲ್ಲ. ಇವತ್ತು ನಿಮ್ಗೆ ನಂಬರ್ ಇಲ್ಲ ಅಂತ ಅಂದ್ರೆ ನೀವು ಆಡಳಿತ ನಡೆಸೋದಕ್ಕೆ ಸಾಧ್ಯ ಇಲ್ಲ. ಆಡಳಿತ ನಡೆಸಬೇಕು ಅಂತಂದ್ರೆ number game is most important. The B J ಪಿಗೆ ಗೊತ್ತಿದೆ, they know how to play the number game. That's what they're there in the power till today. ಅವ್ರಿಗೆ ಎಲೆಕ್ಷನ್ ಗೆಲ್ಲೋದು ಮಾತ್ರ ಗೊತ್ತು, ಅಧಿಕಾರ ನಡೆಸೋದಕ್ಕೆ ಅವ್ರಿಗೆ ಗೊತ್ತಿಲ್ಲ. ಯಾಕೆ ಅಂತ ಅಂದ್ರೆ ಅಂಥದನ್ನ ನಾವು ತೆಗಿಬೇಕು. ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇರಬಾರ್ದು ಅಂದ್ರೆ ಇವತ್ತು ನಿಮಗೆ ಗೊತ್ತಿದೆ, ಪ- ಅಮೆರಿಕಾದಲ್ಲಿ ಎಷ್ಟು ಮಟ್ಟಿಗೆ ಅಮೆರಿಕ ಅಧ್ಯಕ್ಷನ ತಲೆ ಮೇಲೆ ಹೊತ್ಕೊಂಡು ಮೆರೆದ್ರು ಅಂತ. ಆದ್ರೆ ಇವತ್ತು ಇಂಡಿಯಾದ ಮೇಲೆ ಆಗ್ತಾ ಇರುವಂತ ಅವರಿಂದ ದುರಾಡಳಿತ, ಅವರಿಂದ ಆಗ್ತಾ ಇರುವಂತ ಅನ್ಯಾಯನ ಇವತ್ತು ಆಗ್ತಾ ಇಲ್ಲ. ಅವ್ರಿಗೆ ತಡಿಲಿಕ್ಕೆ ಇವಾಗ ಆಲ್ರೆಡಿ ಚೀನಾನ ಏನ್ ಬೈತಾ ಇದ್ರು, ಇವತ್ತು ಇವತ್ತು ಚೈನಾಗೆ ಮತ್ತೆ ಟೂರ್ ಹೋಗುವಂತ ಪರಿಸ್ಥಿತಿನ ಇವತ್ತು ತಂದ್ಕೊಂಡಿದ್ದಾರೆ ಪ್ರಧಾನಮಂತ್ರಿಗಳು ಅಂತ ಅಂದ್ರೆ ದೇಶದ ಹಿತಕ್ಕಾಗಿ ಕೆಲಸ ಮಾಡಬೇಕೇ ಹೊರತು ಸ್ವಂತ ಹಿತಕ್ಕಾಗಿ ಅಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಕಾರಣಕ್ಕೆ ಇವತ್ತು ಇವತ್ತು ಈ ಒಂದು ಸಭೆಗೆ ಬಂದಂತ ಎಲ್ಲ ನಾಯಕರುಗಳಿಗೆ ಮತ್ತೆ ನಮ್ಮ ಎಲ್ಲ ಇಲ್ಲಿ ಕೂತಿರುವಂತ ಕಾರ್ಯಕರ್ತರು ಮತ್ತೆ ನಮ್ಮ ನಾಯಕರುಗಳಿಗೆಲ್ಲ ಹೊಂದಿಸಿ ಮತ್ತೆ ಮೀಡಿಯಾಗೂ ಕೂಡ ನನ್ನ ಎಲ್ಲ ಒಂದು ನಮಸ್ಕಾರಗಳನ್ನ ತಿಳಿಸಿ, ನಿನ್ನೆ ನೀವೆಲ್ಲ ಮಾಡಿದಂತ ಒಂದು ಏನೋ ಒಂದು ಇದಕ್ಕೆ ಇದು- ಇದಿದೆ, ಜನಗಳಿಗೆ ತೋರಿಸ್ಕೊಟ್ಟಿದ್ದೀರಿ, ಅದಕ್ಕೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಕಾರ್ಯಕರ್ತರಿಗೆ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ನಮಸ್ಕಾರ.